ಸ್ನೇಹಿತರೆ ಎಲ್ರಿಗೂ ನಮಸ್ಕಾರ. Babbajji info YouTube ಚಾನಲ್ಗೆ ಸ್ವಾಗತವನ್ನು ಬಯಸ್ತೇನೆ. ಸ್ನೇಹಿತರೆ, ಇವತ್ತಿನ ಈ ವಿಡಿಯೋ ಮಾಡ್ತಕ್ಕಂಥ ವಿಷಯ ಏನಂತಂದರೆ, ಶಿಕ್ಷಕರ ಸಮರ್ಪಕ ಮರುಹಂಚಿಕೆ ಏನು ರ್ಯಾಷನಲೈಸೇಷನ್ ಅಂತೀವಲ್ಲ, ಅದ್ರ ಬಗ್ಗೆ ನಾವು ಈಗ ಸ್ವಲ್ಪ ಚರ್ಚೆ ಮಾಡೋಣ. ಸುಮಾರು ಟೀಚರ್ಸು ಸಾಕಷ್ಟು ವಿಚಾರಗಳ ಅಡಿಯಲ್ಲಿ ಕರೆ ಮಾಡಿ ಫೋನ್ ಮಾಡಿ ತಮ್ಮ ಡೌಟ್ಸ್ಗಳನ್ನು ಕೇಳ್ತಾಯಿದ್ದಾರೆ. ನನಗೆ ಗೊತ್ತಿರೋಷ್ಟು ಮಟ್ಟಿಗೆ, ನಾನು ತಿಳ್ಕೊಂಡಿರೋ ಮಟ್ಟಿಗೆ ನಾನು ಹೇಳಲಿಕ್ಕೆ ಪ್ರಯತ್ನ ಪಟ್ಟಿದ್ದೀನಿ. ಬಟ್ ಅದ್ರ ಬಗ್ಗೆ ಇನ್ನೂ ಜಾಸ್ತಿ ವಿಚಾರಗಳನ್ನು ತಿಳ್ಕೊಳ್ಳೋದಕ್ಕೆ ಇವತ್ತು ಈ ವಿಡಿಯೋ ಮಾಡ್ತಿದ್ದೀನಿ ಸ್ನೇಹಿತರೆ. ಈಗ ನೋಡೋಣ. ಒಂದನೇ ಪಾಯಿಂಟ್ ನೋಡಿ ಏನು ಹೇಳ್ತಾರೆ, ಪ್ರತಿ ಪರ್ಯಾಯ ವರ್ಷವೂ ಮಂಜೂರಾದ ಹುದ್ದೆಗಳು ಅದರಲ್ಲಿ ಕಾರ್ಯನಿರ್ವಹಿಸುತ್ತಿರುವ ಶಿಕ್ಷಕರನ್ನು ಅಥವಾ ಉಪನ್ಯಾಸಕರನ್ನು ರಾಜ್ಯ ಸರ್ಕಾರವು ಕಾಲಕಾಲಕ್ಕೆ ನಿಗದಿಪಡಿಸಿದ ಶಿಕ್ಷ ಶಿಕ್ಷಕ ಅನುಪಾತ ಏನಂತೀವಲ್ಲ, ಟಿ ಪಿ ಆರ್ ಅನುಪಾತ ಇರುತ್ತಲ್ಲ, ರೇಷಿಯೋ ಅನುಗುಣವಾಗಿ ಮಾಡ್ತಾರೆ. ಇದು ಮಾಡಬೇಕಂಥದ್ದು ಕೂಡ ಹೇಳ್ತಾ ಇದ್ದಾರೆ. ಜೊತೆಗೆ ಎರಡನೇ ಪಾಯಿಂಟ್, ಸಮರ್ಪಕ ಮರುಹಂಚಿಕೆ ಮಾಡಿದ ತರುವಾಯ ಯಾವುದೇ ಶಾಲೆ ಅಥವಾ ಪದವಿ ಪೂರ್ವ ಕಾಲೇಜು ಶಿಕ್ಷಕ ಹೆಚ್ಚುವರಿ ಹುದ್ದೆಗಳನ್ನು ಅದು ಕೊರತೆ ಇರತಕ್ಕಂಥ ಶಾಲೆಗಳಿಗೆ ನಿಯೋಜನೆ ಮಾಡ್ತಕ್ಕಂಥದ್ದು ಇದು ಇಲಾಖೆಯ ಒಂದು ನಿಯಮ ಆಗಿದೆ ಮತ್ತು ಇದೊಂದು ಆ್ಯಕ್ಟ್ ಕೂಡ ಆಗಿದೆ ಸ್ನೇಹಿತರೆ. ಅದ್ರ ಬಗ್ಗೆ ಕೌನ್ಸಿಲಿಂಗ್ ಮಾಡಿ ಅಂತೇಳಿ ಇಪ್ಪತ್ತೆರಡರ ಆ್ಯಕ್ಟು ಮತ್ತು ಇಪ್ಪತ್ತೆರಡರ ಅಧಿನಿಯಮಗಳು ಹದಿನೆಂಟು ಒಂದು ಎಪ್ಪತ್ತೆರಡರಿಂದ ಸೇರಿಸಲಾಗಿದೆ ಅಂತಕ್ಕಂಥದ್ದನ್ನು ಇಲ್ಲಿ ಚರ್ಚೆ ಮಾಡ್ತಿದ್ದಾರೆ ಸ್ನೇಹಿತರೆ. ಇದನ್ನು ನಾವು ಸ್ವಲ್ಪ ತಿಳ್ಕೊಂಡು ಮುಂದೆ ಹೋಗೋಣ. ಸ್ನೇಹಿತರೆ, ಭಾಳ ಜನ ಶಿಕ್ಷಕರು ಸ್ವಲ್ಪ ಪ್ರಶ್ನೆಗಳನ್ನು ಕೇಳ್ತಿದ್ರು, ಸರ್ ಇದು ವಿನಾಯಿತಿ ಬಗ್ಗೆ ಹೇಳಿ ಅಂತಕ್ಕಂಥದ್ದು. ಸಮರ್ಪಕ ಮರುಹಂಚಿಕೆ ಅಥವಾ ಇದು ರ್ಯಾಷನಲೈಸೇಷನ್ ಆಗಿರ್ಬೋದು ಅಥವಾ ಕಡ್ಡಾಯ ವರ್ಗಾವಣೆ, ವಲಯವಾರು ವರ್ಗಾವಣೆ ಆಗಿರ್ಬೋದು ಅಥವಾ ಏನು ಕೋರಿಕೆ ವರ್ಗಾವಣೆ ಆಗಿರ್ಬೋದು, ಅಲ್ಲಿ ವಿನಾಯಿತಿಗಳನ್ನು ಕೂಡ ಪಡೀಬೋದು. ಜೊತೆಗೆ ನಮ್ಮ ಆದ್ಯತೆಗಳನ್ನು ಕೂಡ ನಾವು ಅರ್ಜಿಯಲ್ಲಿ ಸಲ್ಲಿಸ್ತೇವೆ ಸ್ನೇಹಿತರೆ. ಅದ್ರ ಬಗ್ಗೆ ನಾವು ಒಂದೊಂದಾಗಿ ಚರ್ಚೆ ಮಾಡೋಣ, ಯಾವುದಕ್ಕೆ ನಾವು ವಿನಾಯಿತಿ ಪಡೀಬೋದು ಮತ್ತು ಯಾವ್ಯಾವ ನಮ್ಮ ಆದ್ಯತೆಗಳಿದ್ದಾವೆ ಅಂತಕ್ಕಂಥದ್ದು. ಆದ್ಯತೆ ಇಲ್ಲಿ ಆಲ್ರೆಡಿ ಗೊತ್ತಿದೆ ಮತ್ತು ವಿನಾಯಿತಿ ನೋಡೋಣ. ಈಗ ಎಲ್ಲವೂ ಕೂಡ ಚರ್ಚೆ ಮಾಡೋಣ ಈಗ ಒಂದೊಂದಾಗಿ. ಸಮರ್ಪಕ ಮರುಹಂಚಿಕೆ, ವಲಯವಾರು ವರ್ಗಾವಣೆ ಅಥವಾ ಏನು ಕೋರಿಕೆ ವರ್ಗಾವಣೆಗಳಲ್ಲಿ ವಿನಾಯಿತಿಗಳನ್ನು ಪಡಿತಕ್ಕಂಥದ್ದು, ಇವೆಲ್ಲ ಪ್ರಕರಣಗಳು ಎರಡರಿಂದ ಐದನೇ ಉಪ ಪ್ರಕರಣದಲ್ಲಿ ನಿರ್ದಿಷ್ಟಪಡಿಸಿದ ಷರತ್ತುಗಳು ಒಳಪಟ್ಟು ಮುಂದಿನಂತಿದೆ ಸ್ನೇಹಿತರೆ. ಈ ರೀತಿ ಇದೆ. ಆದ್ಯತೆ ಮತ್ತು ವಿನಾಯಿತಿ ಬಗ್ಗೆ ಎರಡೂ ಇದೆ, ನೋಡೋಣ. ಶಿಕ್ಷಕ ಅಥವಾ ಆತನ ಪತ್ನಿ, ಆಕೆಯ ಪತಿ ಅಥವಾ ಮಕ್ಕಳು ಕಾರ್ಯನಿರ್ವಹಿಸುತ್ತಿರುವ ತಾಲೂಕಿನೊಳಗೆ ಚಿಕಿತ್ಸೆ ಲಭ್ಯವಿಲ್ಲದ ಕೊನೆಯ ಹಂತ ಅಂತಂದರೆ ಏನು ಭಾಳ ಮೇನ್ ಸೀರಿಯಸ್ ಇಶ್ಯೂಗಳು, ಅನಾರೋಗ್ಯ ಸಮಸ್ಯೆ ಇರ್ತಕ್ಕಂಥ ಮೆಡಿಕಲ್ ಇಶ್ಯೂಸ್ ಇರ್ತಾವಲ್ಲ, ಅಂಥ ಪ್ರಕರಣಗಳಲ್ಲಿ ನಾವು ಇದನ್ನು ಆದ್ಯತೆಯಾಗಿ ಪಡ್ಕೊಂಡಿದ್ದೀವಿ. ಸಂದರ್ಭದಲ್ಲಿ ನಾವು ವಿನಾಯಿತಿಯಾಗಿ ಕೂಡ ಇದನ್ನು ಪರಿಗಣಿಸ್ಬೋದು ಸ್ನೇಹಿತರೆ. ನೆಕ್ಸ್ಟ್ ಎರಡನೇ ಸ್ನೇ ಎರಡನೇ ಪಾಯಿಂಟ್ ಹೇಳಿದ್ರೆ ಅಂಗವೈಕಲ್ಯ ಇರ್ತಕ್ಕಂಥ ವ್ಯಕ್ತಿಗಳು, ಇದನ್ನು ಕೂಡ ನಾವು ಆದ್ಯತೆಯಾಗಿ ಕೂಡ ಬಳಸ್ಬೋದು ಮತ್ತು ವಿನಾಯಿತಿಯಾಗಿ ಕೂಡ ನಾವು ಬಳಸ್ಬೋದಾಗಿ ಸ್ನೇಹಿತರೆ. ಎರಡು ಸಾವಿರದ ಹದಿನಾರರ ಆ್ಯಕ್ಟ್ ಪ್ರಕಾರ ಅಂಗವೈಕಲ್ಯ ಇರ್ತಕ್ಕಂಥ ವ್ಯಕ್ತಿಗಳು ಕೂಡ ಇದನ್ನು ನಾವು ಬಳಸ್ಕೋಬೋದಾಗಿದೆ. ಮೂರನೇ ಪಾಯಿಂಟ್ ಏನು ಹೇಳಿದ್ರೆ, ಹನ್ನೆರಡು ವರ್ಷಗಳ ಒಳಗಿನ ಅವಲಂಬಿತ ಮಕ್ಕಳನ್ನು ಹೊಂದಿರತಕ್ಕಂಥ ವಿಧವೆ ಮತ್ತು ವಿಧುರ ಶಿಕ್ಷಕ, ವಿಚ್ಛೇದಿತ ಶಿಕ್ಷಕರು, ಇದು ಆದ್ಯತೆಯಾಗಿ ಕೂಡ ನಾವು ಇದನ್ನು ವರ್ಗಾವಣೆಯಲ್ಲಿ, ಕೋರಿಕೆ ವರ್ಗಾವಣೆಯಲ್ಲಿ ಬಳಸ್ತೀವಿ ಸ್ನೇಹಿತರೆ. ಹಾಗೆಯೇ ನೆಕ್ಸ್ಟ್ ಭಾರತೀಯ ರಕ್ಷಣಾ, ಮಿಲಿಟರಿ, ಏನು ಎಕ್ಸ್ ಸರ್ವಿಸ್ ಮೆನ್ ಅಂತೀವಲ್ಲ ಅದ್ರ ಬಗ್ಗೆ ಕೂಡ ಇದೆ. ನೆಕ್ಸ್ಟ್ ಐದನೇದು ಇದು ಆದ್ಯತೆ ರಾಜ್ಯ ಮತ್ತು ಕೇಂದ್ರ ಸರ್ಕಾರ ಅನ್ನೋದು ಇದೇನು, ಇದು ನಾವು ಆದ್ಯತೆಯಾಗಿ ವರ್ಗಾವಣೆಯಲ್ಲಿ, ಕೋರಿಕೆ ವರ್ಗಾವಣೆಯಲ್ಲಿ ಬಳಸ್ತೀವಿ, ಇದೇನು ಸಂಬಂಧ ಪಡಲ್ಲ. ಇವೆಲ್ಲ ಆದ್ಯತೆಗಳು ಕೆಲವು ಇದ್ದಾವೆ. ಮತ್ತು ಇಲ್ಲಿ ಇದು ನಾವು ಇದನ್ನು ನಾವು ಭಾಳ ಇಂಪಾರ್ಟೆಂಟಾಗಿ ನೋಡಬೇಕು. ನಾವು ಯಾಕೆ ಈಗ excess teachers ಈ ವರ್ಗಾವಣೆ ಸಂದರ್ಭದಲ್ಲಿ ನಾವು ಈಗ ವಿನಾಯಿತಿಗಳನ್ನು ಯಾವ ರೀತಿಯಲ್ಲಿ ಪಡಿಬೋದು ಅಂತಕ್ಕಂಥದ್ದನ್ನು ನೋಡಿ ಇಲ್ಲಿದೆ. ಈ ಪಾಯಿಂಟನ್ನು ನಾವು ಸ್ವಲ್ಪ ಮೇನ್ ಹೈಲೈಟ್, ಇದು ಭಾಳ ಜನ ಕೇಳ್ತಾ ಇದ್ದರು ನನಗೆ, ಸರ್ ಎಲ್ಲಿದೆ ಸರ್ ಅದು ಸ್ವಲ್ಪ ಹೇಳಿ ಅಂತಕ್ಕಂಥದ್ದು. ಅದನ್ನು ನಾನೀಗ ತೋರಿಸ್ತಾ ಇದ್ದೀನಿ ನಿಮಗೆ. ಇದು ವರ್ಗಾವಣೆ ಆ್ಯಕ್ಟಲ್ಲಿರ್ತಕ್ಕಂಥ ನಿಯಮ ಸ್ನೇಹಿತರೆ. ಐವತ್ತೈದು ವರ್ಷ ಆದರೆ ಇದೇನಾ ಸರ್, ಇದು ಎಲ್ಲಿದೆ ತೋರಿಸಿ ಅಂತಂದರು. ಅದನ್ನು ನಿಮ್ಮ ಮುಂದೆ ಈಗ ನಾನು ತೋರಿಸ್ತಾ ಇದ್ದೀನಿ ನೋಡಿ ಸ್ನೇಹಿತರೆ. ಆರನೇ ಪಾಯಿಂಟ್, ಮಹಿಳಾ ಶಿಕ್ಷಕರ ಸಂದರ್ಭದಲ್ಲಿ ಐವತ್ತು ವರ್ಷಗಳು ಮತ್ತು ಪುರುಷ ಶಿಕ್ಷಕರ ಸಂದರ್ಭದಲ್ಲಿ ಐವತ್ತೈದು ವರ್ಷಗಳನ್ನು ಮೀರಿದ ಶಿಕ್ಷಕರಿದ್ದರೆ ನಾವು ವಿನಾಯಿತಿಯನ್ನು ಪಡೆಯಬಹುದು. ಇದು ಎಲ್ಲೆಲ್ಲಿ ಪ ಪರಿಗಣಿಸ್ಬೋದು ಅಂತಂದರೆ ಈ ಪಾಯಿಂಟ್ಗಳನ್ನು ಗರ್ಭಿಣಿ ಶಿಕ್ಷಕಿ, ಒಂದು ವರ್ಷದೊಳಗಿನ ಮಗು ಹೊಂದಿರೋ ಶಿಕ್ಷಕಿ, ಇವೆಲ್ಲ ನಾವು ಹಿಂದೆ ಆದ್ಯತೆಯಾಗಿ ಕೂಡ ನಾವು ಪ ಬಳಸ್ಕೊಂಡಿದ್ದೀವಿ. ಇವನ್ನ ಆದ್ಯತೆಯಾಗಿ ಕೂಡ ಬಳಸ್ಕೋಬೋದು, ಮತ್ತು ನಾವೇನಂತ ಹೇಳ್ತಾರೆ ವಿನಾಯಿತಿಯಾಗಿ ಕೂಡ ಬಳಸ್ಕೋಬೋದು. ಯಾವ ಯಾವಾಗ ಬಳಸ್ಕೋಬೋದು ಅಂತಂದರೆ ಈ ವಿನಾಯಿತಿಗಳನ್ನು ಇಲ್ಲಿ ಹೇಳಿದ್ದಾರೆ ನೋಡಿ. ಸಮರ್ಪಕ ಮರು ಹಂಚಿಕೆ ಅಡಿಯಲ್ಲಿ ವಿನಾಯಿತಿ, ಈಗೇನು ನಡೀತಾ ಇದೆಯಲ್ಲ ರ್ಯಾಷನಲೈಸೇಷನ್, ಈ ಸಂದರ್ಭದಲ್ಲೂ ಕೂಡ ನಾವು ವಿನಾಯಿತಿಯನ್ನು ಪಡಿಬೋದು ಇದರಲ್ಲಿರ್ತಕ್ಕಂಥ ಮೇಲ್ಕಂಡ ಅರ್ಹತೆಗಳಿದ್ದರೆ. ಮತ್ತು ವಲಯ ವರ್ಗಾವಣೆ ಅಡಿಯಲ್ಲಿ ಏನು ಕಡ್ಡಾಯ ವರ್ಗಾವಣೆಯಲ್ಲಿ ಕೂಡ ನಾವು ವಿನಾಯಿತಿಯನ್ನು ಪಡೆಯೋದು, ಮತ್ತು ಕೋರಿಕೆ ವರ್ಗಾವಣೆಯಲ್ಲಿ ಕೂಡ ಆದ್ಯತೆಯನ್ನಾಗಿ ಇದನ್ನು ಬದಲಾವಣೆ ಮಾಡ್ಕೋಬೋದು ನಾವು. ಈ ಮೇಲ್ಕಂಡ ಅಂಶಗಳನ್ನು ರ್ಯಾಷನಲೈಸನ್ ಅಡಿಯಲ್ಲಿ, ರ್ಯಾಷನಲೈಸೇಷನ್ ಅಂದರೆ ನಮ್ಮ excess teachers transfer ವರ್ಗಾವಣೆ ನಡೀತಿದ್ದಿಲ್ಲ, ಈ ಸಂದರ್ಭದಲ್ಲೂ ಕೂಡ ನಾವು ವಿನಾಯಿತಿಯಾಗಿ ಕೂಡ ಪರಿಗಣಿಸ್ಬೋದು. ಮತ್ತು ವಲಯ ವರ್ಗಾವಣೆಯಲ್ಲಿ ವಿನಾಯಿತಿಯಾಗಿ ಬಳಸ್ಬೋದು, ಕೋರಿಕೆ ವರ್ಗಾವಣೆಯಲ್ಲಿ ಆದ್ಯತೆಯಾಗಿ ನಾವು ಇದನ್ನು ಬಳಸ್ಬೋದಾಗಿ ಸ್ನೇಹಿತರೆ. ಹಾಗಾಗಿ ಈ ಮಾಹಿತಿಯನ್ನು ತಮ್ಮೊಂದಿಗೆ ಹಂಚ್ಕೋಬೇಕಂತೇಳಿ ಇವತ್ತು ಈಗಿನ ಈ ವಿಡಿಯೋನ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಇದು ತಮ್ಮೆಲ್ಲರೂ ಉಪಯೋಗ ಆಗುತ್ತೆ ಅಂತ ಭಾವಿಸ್ತಾ ನಿಮ್ಮ ಸ್ನೇಹಿತರಿಗೂ ಕೂಡ ಈ ಮಾಹಿತಿನ ಶೇರ್ ಮಾಡಿ ಅಂತ ಹೇಳ್ತಾ, ಮತ್ತು ಯಾರೆಲ್ಲ ಮೊದಲ ಬಾರಿಗೆ ಈ ಚಾನಲನ್ನು ನೋಡ್ತಿದ್ದೀರಿ ಖಂಡಿತ ಸಬ್ಸ್ಕ್ರೈಬ್ ಮಾಡಿ. ಇವತ್ತಿನ ಈ ವಿಡಿಯೋ, ಈಗಿನ ಈ ವಿಡಿಯೋ ಮಾಹಿತಿ ನಿಮಗೆ ಇಷ್ಟ ಆಗಿದ್ದರೆ ಖಂಡಿತ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಇನ್ನೊಂದು ವಿಷಯನ ಹೇಳ್ತೀನಿ ಸ್ನೇಹಿತರೆ. ಇಲ್ಲಿ ಶಿಕ್ಷಕರ ಸೇವಾವಧಿಯಲ್ಲಿ ಒಂದು ಬಾರಿ ಮಾತ್ರ ಈ ಆದ್ಯತೆಯನ್ನು ಕ್ಲೇಮ್ ಮಾಡೋಕೆ, ಯಾವುದಾದ್ರೂ ನಾವು ಕೋರಿಕೆ ವರ್ಗಾವಣೆಯಲ್ಲಿ ಈ ಆದ್ಯತೆಯನ್ನು ಒಂದು ಬಾರಿ ಮಾತ್ರ, ಈಗೇನು ಮೇಲೆ ಹೇಳಿದಿವಲ್ಲ ಒಂದು ಮಾತ್ರ ಮಾದರಿ, ಭಾಳ ಜನ ಕೇಳ್ತಾ ಇದ್ರು ಎಷ್ಟು ಸರಿ ಬಳಸ್ಕೋಬೋದು, ಒಂದು ಬಾರಿ ಮಾತ್ರ ನೆನ್ಪಿಟ್ಕೊಳ್ಳಿ ಇಲ್ಲಿ. ಅದೇ ರೀತಿ C R P B R P ಆಗಿ ಇ ಸಿ ಒ ಆಗಿ ನಾವು ಕೆಲಸ ಮಾಡಿ ಶಾಲೆಗೆ ಹಿಮ್ಮುಖ ವರ್ಗಾವಣೆ ಆದ ಸಂದರ್ಭದಲ್ಲೂ ಕೂಡ ನಾವು ಈ ಆದ್ಯತೆಗಳನ್ನು ಬಳಸ್ಬೋದು ಸ್ನೇಹಿತರೆ. ಮೇಲಿನ ಆದ್ಯತೆಗಳನ್ನು ನಾವು ಅರ್ಹತೆ ಇದ್ದರೆ, ಆದ್ಯತೆ ಇದ್ದರೆ ಅದನ್ನು ಬಳಸ್ಬೋದು ಅಂತಕ್ಕಂಥದ್ದನ್ನು ಇಲ್ಲಿ ಉಲ್ಲೇಖ ಮಾಡ್ತಿದ್ದೆ ಸ್ನೇಹಿತರೆ.
ಇದು ಇವತ್ತಿನ ಈ ಇದು ಏನು ಆದ್ಯತೆ ಆದ್ಯತೆಯಾಗಿ ಬಳಸ್ತಕ್ಕಂಥದ್ದು ಕೋರಿಕೆ ವರ್ಗಾವಣೆ ಅಡಿಯಲ್ಲಿ. ಮತ್ತೊಮ್ಮೆ ಹೇಳ್ತಿದ್ದೀನಿ ರಿಪೀಟಾಗಿ, ಈ ಮೇಲ್ಕಂಡ ಏನು ಪಾಯಿಂಟ್ ಹೇಳಿದ್ನಲ್ಲ ಅವೆಲ್ಲ ಆದ್ಯತೆಯಾಗೂ ಕೂಡ ಬಳಸ್ಕೋಬೋದು ನಾವು ಕೋರಿಕೆ ವರ್ಗಾವಣೆಯಲ್ಲಿ. ಮತ್ತು ವಿನಾಯಿತಿಯಾಗಿಯೂ ಕೂಡ ನಾವು ಎಚ್ ಎಕ್ಸೆಸ್ ಟ್ರಾನ್ಸ್ಫರ್ ಟ್ರಾನ್ಸ್ಫರಲ್ಲಿ ಮತ್ತು ಕಡ್ಡಾಯ ವರ್ಗಾವಣೆಯಲ್ಲಿ ನಾವು ಈ ಮೇಲ್ಕಂಡ ಎಲ್ಲ ಅಂಶಗಳನ್ನು ಕೂಡ ನಾವು ಬಳಸ್ಕೋಬೋದಾಗಿ ಸ್ನೇಹಿತರೆ. ಇದಾಗಿತ್ತು ಈ ವಿಡಿಯೋ. ಖಂಡಿತ ನಿಮ್ಗೆ ಇಷ್ಟ ಆಗಿದ್ದರೆ ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತೀನಿ ಸ್ನೇಹಿತರೆ. ಧನ್ಯವಾದಗಳು.